ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿ ಬಗ್ಗೆ ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ.
ಬನ್ನಿ, ಕುಂಭರಾಶಿಯವರ ಆಗಸ್ಟ್ ತಿಂಗಳು ಹೇಗಿದೆ ಅನ್ನೋದನ್ನು ನೋಡೋಣ. ಒಳ್ಳೆ ಸನ್ನಿಹಿತವಾಗಿದ್ದು ಶನಿಗ್ರಹವು ಇದೀಗ ವಕ್ರಿಯಾಗಿದೆ. ಈ ವಕ್ರಿ ಶನಿಯು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ಹೇಗೆ ಪ್ರಭಾವ ಬೀರಲಿದ್ದಾನೆ, ನಿಮ್ಮ ಆರೋಗ್ಯ, ಸಂಪತ್ತು, ಕುಟುಂಬ, ಮಕ್ಕಳ ಭವಿಷ್ಯ, ವಿದ್ಯಾರ್ಥಿ ಜೀವನ, ಉದ್ಯೋಗ, ದಾಂಪತ್ಯ ಮತ್ತು ವ್ಯಾಪಾರ ಕ್ಷೇತ್ರಗಳು ಹೇಗಿರಲಿವೆ ಎಂಬುದರ ಕುರಿತು ಜ್ಯೋತಿಷ್ಯ ಶಾಸ್ತ್ರದ ಆಳವಾದ ವಿಶ್ಲೇಷಣೆಯೊಂದಿಗೆ ವಿವರವಾಗಿ ತಿಳಿಸುತ್ತೇನೆ. ಒಂದು, ಆರೋಗ್ಯ ಭಾಗ್ಯ. ಆರೋಗ್ಯದ ಕುರಿತು ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಆರೋಗ್ಯವು ಮಿಶ್ರ ಫಲಿತಾಂಶಗಳನ್ನು ನೀಡಲಿದೆ. ಜ್ಯೋತಿಷ್ಯ ಲೆಕ್ಕಾಚಾರದ ಪ್ರಕಾರ ಈ ತಿಂಗಳು ಮೊದಲಾರ್ಧವು ಸ್ವಲ್ಪ ಎಚ್ಚರಿಕೆಯನ್ನು ಬೇಡುತ್ತದೆ. ಆಗಸ್ಟ್ 1ರಿಂದ 15ರವರೆಗೆ ಈ ಅವಧಿಯಲ್ಲಿ ನಿಮ್ಮ ಕಾಲುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗುವ ಸಾಧ್ಯತೆ ಇದೆ. ಇನ್ನು ಮೂಳೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು, ವಿಶೇಷವಾಗಿ ಹಿಂದೆ ಯಾವ ರೀತಿ ತೊಂದರೆಗಳಲ್ಲಿದ್ದಲ್ಲಿ ಅವು ಮತ್ತೆ ಕಾಣಿಸಿಕೊಳ್ಳಬಹುದು. ಹಲ್ಲಿನ ನೋವು ಅಥವಾ ದವಡೆಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ನಿಮ್ಮ ರಾಶಿಯ ಅಧಿಪತಿ ಶನಿ ವ್ಯಯಸ್ಥಾನದಲ್ಲಿ ಅಂದರೆ 12ನೇ ಮನೆ ವಕ್ರನಾಗಿರುವುದರಿಂದ ಅನಿರೀಕ್ಷಿತವಾಗಿ ಆರೋಗ್ಯಕ್ಕೆ ಸಂಬಂಧಿಸಿದ ಖರ್ಚುಗಳು ಎದುರಾಗಬಹುದು. ಅಂತಹ ಸಂದರ್ಭಗಳಲ್ಲಿ ಯಾವುದೇ ಹಿಂಜರಿಕೆ ಇಲ್ಲದೆ ವೈದ್ಯರನ್ನು ಸಂಪರ್ಕಿಸಿ ಅಗತ್ಯ ಔಷಧೋಪಚಾರಗಳನ್ನು ತೆಗೆದುಕೊಳ್ಳುವುದು ನಿಮ್ಮ ಹಿತದೃಷ್ಟಿಯಿಂದ ಅತ್ಯವಶ್ಯಕ ಅಂತ ಹೇಳ್ಬೋದು. ಸಣ್ಣ ನಿರ್ಲಕ್ಷ್ಯವೂ ಬೇಡ, ದೊಡ್ಡ ಸಮಸ್ಯೆಗೆ ಕಾರಣವಾಗಬಹುದು. ಆಗಸ್ಟ್ 16ರಿಂದ 31ರವರೆಗೆ ಆದರೆ ತಿಂಗಳ ದ್ವಿತೀಯಾರ್ಧವು ನಿಮ್ಮ ಆರೋಗ್ಯಕ್ಕೆ ಹಿತಕರವಾಗಿದೆ. ಈ ಅವಧಿಯಲ್ಲಿ ಆರೋಗ್ಯದಲ್ಲಿ ಗಣನೀಯ ಸುಧಾರಣೆ ಕಂಡುಬರುತ್ತದೆ. ಹಿಂದೆ ಎದುರಿಸಿದ ತೊಂದರೆಗಳು ಕ್ರಮೇಣ ಕಡಿಮೆಯಾಗಿ ನೀವು ಸಂಪೂರ್ಣ ಚೇತರಿಕೆ ಹೊಂದುತ್ತೀರಿ. ಹಳೆಯ ರೋಗಗಳು ಗುಣಮುಖವಾಗಿ ನವಚೈತನ್ಯದಿಂದ ಕೂಡಿರುತ್ತೀರಿ. ಈ ಸಮಯದಲ್ಲಿ ಯೋಗ, ಪ್ರಾಣಾಯಾಮ ಅಥವಾ ಸಣ್ಣ ಪುಟ್ಟ ನಡಿಗೆಯಂತಹ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ನಿಮ್ಮ ಆರೋಗ್ಯವನ್ನು ಇನ್ನಷ್ಟು ಉತ್ತಮಗೊಳಿಸುತ್ತದೆ ಸ್ನೇಹಿತರೆ. ಒಟ್ಟಾರೆ ತಿಂಗಳ ಆರಂಭದಲ್ಲಿ ಜಾಗರೂಕರಾಗಿದ್ದರೆ ನಂತರ ದಿನಗಳಲ್ಲಿ ಆರೋಗ್ಯದ ಕುರಿತು ಯಾವುದೇ ದೊಡ್ಡ ಚಿಂತೆ ಇರುವುದಿಲ್ಲ. ಎರಡನೆಯದು ಧನ ಸಂಪತ್ತು, ಹಣಕಾಸಿನ ಸ್ಥಿತಿ. ಕುಂಭರಾಶಿಯವರಿಗೆ ಆಗಸ್ಟ್ 2025 ಆರ್ಥಿಕ ದೃಷ್ಟಿಯಿಂದ ಅತ್ಯಂತ ಶುಭಕರ ಮತ್ತು ಅದ್ಭುತವಾದ ತಿಂಗಳು ಎಂದು ಹೇಳಬಹುದು. ಶನಿಯು ನಿಮ್ಮ ಧನಸ್ಥಾನದಲ್ಲಿ ಎರಡನೇ ಮನೆ ವಕ್ರನಾಗಿರುವುದು, ಆದರೆ ಧನದ ಅಧಿಪತಿ ಗುರುವು ಶುಕ್ರನೊಂದಿಗೆ ಯುತಿಯೊಂದಿರುವುದು ಸಂಪತ್ತಿನ ಹರಿವನ್ನು ಹೆಚ್ಚಿಸುತ್ತದೆ. ಈ ತಿಂಗಳು ನಿಮಗೆ ಪ್ರಮುಖವಾಗಿ ಮೂರು ಮುಖ್ಯ ಮೂಲಗಳಿಂದ ಧನಲಾಭವಾಗುವ ಯೋಗವಿದೆ. ನೂತನ ಸಂಬಂಧಗಳಿಂದ ಲಾಭ. ಆಗಸ್ಟ್ನಲ್ಲಿ ನೀವು ಭೇಟಿಯಾಗುವ ಹೊಸ ವ್ಯಕ್ತಿಗಳು ನಿಮ್ಮ ಆರ್ಥಿಕ ಪ್ರಗತಿಗೆ ಕಾರಣರಾಗಬಹುದು. ಅವರ ಸಲಹೆಗಳು, ಅವರ ಮೂಲಕ ಸಿಗುವ ಪರಿಚಯಗಳು ಅಥವಾ ಅವರು ತೋರಿಸುವ ಹೊಸ ದಾರಿಗಳಿಂದ ನಿಮಗೆ ದೊಡ್ಡ ಪ್ರಮಾಣದ ಆರ್ಥಿಕ ಲಾಭ ಉಂಟಾಗಬಹುದು.
ಇದು ಹೊಸ ವ್ಯಾಪಾರ ಅವಕಾಶಕ್ಕೆ, ಲಾಭದಾಯಕ ಹೂಡಿಕೆಯ ಅವಕಾಶ ಅಥವಾ ಮಹತ್ವದ ಒಪ್ಪಂದವಾಗಿರಬಹುದು. ಸಾಮಾಜಿಕ ಸಂಬಂಧಗಳನ್ನು ಬಲಪಡಿಸಿಕೊಳ್ಳಲು ಇದು ಸಕಾಲ. ಹಳೆಯ ಗ್ರಾಹಕರಿಂದ ಆದಾಯ. ಹಿಂದೆ ನಿಮ್ಮೊಂದಿಗೆ ವ್ಯವಹಾರ ಮಾಡಿದ ಹಳೆಯ ಗ್ರಾಹಕರು ಅಥವಾ ವ್ಯಾವಹಾರಿಕ ಸಂಪರ್ಕಗಳು ಮತ್ತೆ ನಿಮ್ಮನ್ನು ಸಂಪರ್ಕಿಸುವ ಸಾಧ್ಯತೆ ಇದೆ. ಅವರ ಮೂಲಕ ಉತ್ತಮ ವ್ಯಾಪಾರ ಮತ್ತು ಧನಲಾಭವನ್ನು ನಿರೀಕ್ಷಿಸಬಹುದು. ಬಾಕಿ ಉಳಿದಿದ್ದ ಹಣ ಅಥವಾ ಹಳೆಯ ಒಪ್ಪಂದಗಳಿಂದ ಬರಬೇಕಾದ ಸಂಪತ್ತು ಈ ತಿಂಗಳು ನಿಮಗೆ ತಲುಪಬಹುದು. ಖರೀದಿ ಮತ್ತು ಮಾರಾಟದಿಂದ ಲಾಭ. ಯಾವುದೇ ವಸ್ತುಗಳನ್ನು ಖರೀದಿಸುವುದು ಅಥವಾ ಮಾರಾಟ ಮಾಡುವುದರಿಂದ ನಿಮಗೆ ಲಾಭ ಸಿಗುವ ಪ್ರಬಲ ಯೋಗವಿದೆ. ವಿಶೇಷವಾಗಿ ಕಬ್ಬಿಣ, ಇಟ್ಟಿಗೆ, ಜಲ್ಲಿಕಲ್ಲು ಅಥವಾ ಚಿನ್ನದಂತಹ ಲೋಹಗಳು ಮತ್ತು ನಿರ್ಮಾಣ ಸಾಮಗ್ರಿಗಳ ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಈ ತಿಂಗಳು ಅತ್ಯಧಿಕ ಲಾಭ ದೊರೆಯುತ್ತದೆ. ಭೂ ವ್ಯವಹಾರಗಳು, ವಾಹನ ಖರೀದಿ, ಮಾರಾಟವೂ ಲಾಭದಾಯಕವಾಗಿರಬಹುದು. ಉದ್ಯೋಗದಲ್ಲಿರುವವರು, ವ್ಯಾಪಾರಸ್ಥರು ಮತ್ತು ಹೂಡಿಕೆದಾರರು ಎಲ್ಲರಿಗೂ ಈ ತಿಂಗಳು ಆರ್ಥಿಕವಾಗಿ ಬಹಳ ಅನುಕೂಲವಾಗಿರುತ್ತದೆ. ವಕ್ರಿ ಶನಿಯು ಕುಂಭರಾಶಿಯವರಿಗೆ ಧನ ಸಂಪತ್ತಿನ ವಿಷಯದಲ್ಲಿ ಶುಭ ಫಲಗಳನ್ನು ತರುತ್ತಾನೆ. ಆದಾಯದ ಹೊಸ ಮಾರ್ಗಗಳು ತೆರೆಯಲಿವೆ. 3. ಕುಟುಂಬದ ಸೌಹಾರ್ದ. ಕುಟುಂಬದ ಕುರಿತು ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ಶುಕ್ರ ಗ್ರಹವು ನಿಮ್ಮ 5ನೇ ಮನೆಯಲ್ಲಿ ಸಂತಾನ, ಜ್ಞಾನ ಮತ್ತು ಮನೋರಂಜನೆಯ ಮನೆ ಮಾಲವ್ಯ ಯೋಗ ಎಂಬ ಶುಭ ಯೋಗವನ್ನು ಸೃಷ್ಟಿಸುತ್ತಿದೆ. ಇದು ಆಗಸ್ಟ್ 1ರಿಂದ 31ರವರೆಗೆ ನಿಮ್ಮ ಮನೆಯಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಾತಾವರಣವನ್ನು ನಿರ್ಮಿಸುತ್ತದೆ. ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳು, ಹೋಮ ಹವನಗಳು ಅಥವಾ ಇತರ ಮಂಗಳ ಕಾರ್ಯಗಳು ನಡೆಯುವ ಸಾಧ್ಯತೆಗಳಿವೆ. ಓಂ ಗಂ ಗಣಪತಿಯೇ ನಮಃ, ಓಂ ನಮಃ ಶಿವಾಯ ಅಥವಾ ಓಂ ನಮೋ ನಾರಾಯಣಾಯದಂತಹ ಮಂತ್ರಗಳ ಪಠಣ ಮನೆಯಲ್ಲಿ ಕೇಳಿ ಬಂದು ದೈವಿಕ ಕಂಪನಗಳನ್ನು ತುಂಬುತ್ತದೆ. ಕೆಲವು ಕುಟುಂಬಗಳು ಒಟ್ಟಾಗಿ ತೀರ್ಥಯಾತ್ರೆಗಳಿಗೆ ತೆರಳುವ ಯೋಗವಿದೆ. ಇದು ಮನಸ್ಸಿಗೆ ನೆಮ್ಮದಿ ಮತ್ತು ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ. ಕುಟುಂಬ ಸದಸ್ಯರೊಂದಿಗೆ ಮದುವೆ ಸಮಾರಂಭಗಳು, ಇತರ ಶುಭ ಕಾರ್ಯಗಳು ಅಥವಾ ಮನರಂಜನಾ ಪಾರ್ಟಿಗಳಲ್ಲಿ ಭಾಗವಹಿಸುವ ಸಾಧ್ಯತೆಗಳು ಇವೆ. ಇದು ಸಂಬಂಧಗಳನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಹಲವಾರು ತಿಂಗಳ ನಂತರ ಕುಟುಂಬದಲ್ಲಿ ಉತ್ತಮ ಬಾಂಧವ್ಯ, ನಗು ಮತ್ತು ಸಂತೋಷ ಮತ್ತು ಸೌಹಾರ್ದಯುತ ವಾತಾವರಣ ನೆಲೆಸಲಿದೆ. ಪರಸ್ಪರ ಸಹಕಾರ, ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚುತ್ತದೆ. ಕೌಟುಂಬಿಕ ಭಿನ್ನಾಭಿಪ್ರಾಯಗಳು ದೂರವಾಗಿ ಎಲ್ಲರೂ ಒಟ್ಟಾಗಿ ಸಣ್ಣ ಪುಟ್ಟ ವಿಹಾರಕ್ಕೆ ಹೋಗಿ ಸಂತೋಷದಿಂದ ಕಾಲ ಕಳೆಯುವ ಸಾಧ್ಯತೆ ಇದೆ. ಒಟ್ಟಾರೆ ಕುಟುಂಬದ ಒಳಗೆ ಒಂದು ಸುಂದರ ಬಂಧ ಗಟ್ಟಿಗೊಳ್ಳಲಿದೆ. 4. ಮಕ್ಕಳ ಭವಿಷ್ಯ ಮತ್ತು ವಿದ್ಯಾರ್ಥಿ ಜೀವನ. ಮಕ್ಕಳು ಸಂತಾನ ಭಾಗ್ಯ. ಚಿಕ್ಕ ಮಕ್ಕಳು, ವಿದ್ಯಾರ್ಥಿಗಳು, ನಿಮ್ಮ ಚಿಕ್ಕ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುತ್ತಿರುವವರು ಆಗಸ್ಟ್ನಲ್ಲಿ ಅವರ ಪೋಷಕರಿಂದ ಅಥವಾ ಅಜ್ಜ ಅಜ್ಜಿಯರಿಂದ ಅನಿರೀಕ್ಷಿತ ಉಡುಗೊರೆಗಳು ಸಿಗಬಹುದು. ಅವರು ಯಾವುದಾದರೂ ಬಹಳ ದಿನಗಳ ಆಸೆ ಈಡೇರಬಹುದು. ಇವರು ಹೊಸ ಚಟುವಟಿಕೆಗಳಿಗೆ, ಉದಾಹರಣೆ ಕ್ರೀಡೆ, ಕಲೆ, ಸಂಗೀತ, ನೃತ್ಯ ಸೇರಿಕೊಳ್ಳುವ ಅಥವಾ ಹೊಸ ಬೋಧಕರಿಂದ ಪಾಠ ಕಲಿಯಲು ಪ್ರಾರಂಭಿಸುವ ಯೋಗವಿದೆ. ಅವರ ವಿದ್ಯೆಯಲ್ಲಿ ಉತ್ತಮ ಫಲಿತಾಂಶಗಳು ಕಂಡುಬರುತ್ತದೆ ಮತ್ತು ಅವರ ಕಾರ್ಯಕ್ಷಮತೆ ಗಮನಾರ್ಹವಾಗಿ ಸುಧಾರಿಸುತ್ತದೆ. ದೊಡ್ಡ ಮಕ್ಕಳು, ಉದ್ಯೋಗಸ್ಥರು. ಉದ್ಯೋಗದಲ್ಲಿರುವ ನಿಮ್ಮ ದೊಡ್ಡ ಮಕ್ಕಳಿಗೆ ಆಗಸ್ಟ್ 1ರಿಂದ 20ರವರೆಗೆ ವೃತ್ತಿ ಜೀವನದಲ್ಲಿ ಅತ್ಯಂತ ಶುಭ ಸುದ್ದಿ ಸಿಗಲಿದೆ. ಅವರಿಗೆ ಹೊಸ ಮತ್ತು ಉತ್ತಮ ಅವಕಾಶಗಳು, ಉನ್ನತ ಹುದ್ದೆ ಅಥವಾ ಅವರು ನಿರೀಕ್ಷಿಸಿದ ಆಯ್ಕೆ ದೊರೆಯಬಹುದು.
ನೀವು ಅವರಿಗೆ ಯಾವುದೇ ವಿಶೇಷ ಉಡುಗೊರೆ ನೀಡುವ ಅಥವಾ ದೀರ್ಘಕಾಲದ ಆಸೆಯನ್ನು ಪೂರೈಸುವ ಸಾಧ್ಯತೆ ಇದೆ. ಒಟ್ಟಾರೆ ಈ ತಿಂಗಳು ನಿಮ್ಮ ಮಕ್ಕಳಿಬ್ಬರು ಚಿಕ್ಕ ಮತ್ತು ದೊಡ್ಡ ಶುಭ ಫಲಗಳನ್ನು ತರುತ್ತದೆ ಮತ್ತು ಸಂತೋಷವನ್ನು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳು ಶಿಕ್ಷಣ ಭಾಗ್ಯ. ಕುಂಭರಾಶಿಯ ವಿದ್ಯಾರ್ಥಿಗಳ ಜೀವನದಲ್ಲಿ ಆಗಸ್ಟ್ ತಿಂಗಳಲ್ಲಿ ಎರಡು ಪ್ರಮುಖ ಘಟನೆಗಳು ನಡೆಯುವ ಯೋಗವಿದೆ. ನಿಮ್ಮ ಸ್ನೇಹಿತರೊಂದಿಗೆ ತೀರ್ಥಯಾತ್ರೆಗೆ ಅಥವಾ ಯಾವುದಾದರೂ ಪುಣ್ಯಕ್ಷೇತ್ರಗಳಿಗೆ, ಪ್ರಸಿದ್ಧ ದೇವಾಲಯಗಳು, ಆಧ್ಯಾತ್ಮಿಕ ಕೇಂದ್ರಗಳು ಮತ್ತು ಮಠಗಳು ಭೇಟಿ ನೀಡುವ ಯೋಗವಿದೆ. ಮತ್ತು ಇದು ಅವರ ಮನಸ್ಸಿಗೆ ಶಾಂತಿ, ಏಕಾಗ್ರತೆ ಮತ್ತು ಆಧ್ಯಾತ್ಮಿಕ ನೆಮ್ಮದಿಯನ್ನು ನೀಡುತ್ತದೆ. ನಿಮ್ಮ ಪೋಷಕರಿಂದ ಅಥವಾ ಕುಟುಂಬ ಸದಸ್ಯರಿಂದ ನಿಮಗೆ ವಿಶೇಷ ಉಡುಗೊರೆಗಳು ಸಿಗುವ ಸಾಧ್ಯತೆ ಇದೆ ಅಥವಾ ನಿಮ್ಮ ಯಾವುದಾದರೂ ಇಚ್ಛೆ ಪೂರೈಸುವ ಸಾಧ್ಯತೆ ಇದೆ. ನಿಮ್ಮ ಅಧ್ಯಯನಕ್ಕೆ ಬೇಕಾದ ವಸ್ತುಗಳು ಅಥವಾ ಇಷ್ಟಪಟ್ಟ ಸಾಧನಗಳನ್ನು ನೀವು ಪಡೆಯಬಹುದು. ವಿದ್ಯಾರ್ಥಿಗಳಿಗೂ ಆಗಸ್ಟ್ ತಿಂಗಳು ಅಧ್ಯಯನದಲ್ಲಿ ಉತ್ತಮ ಪ್ರಗತಿ, ಮಾನಸಿಕ ನೆಮ್ಮದಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಂತೋಷ ತರುತ್ತದೆ. ಐದನೆಯದು ವೃತ್ತಿ ಮತ್ತು ಉದ್ಯೋಗ. ವೃತ್ತಿಪರ ಬದುಕು. ಉದ್ಯೋಗದಲ್ಲಿರುವ ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಬುಧಾದಿತ್ಯ ಯೋಗದ ಪ್ರಭಾವವು ಗಣನೀಯವಾಗಿ ಗೋಚರಿಸುತ್ತದೆ. ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಗಮನಾರ್ಹ ಮತ್ತು ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ನಿಮ್ಮ ಕಾರ್ಯಸ್ಥಳದಲ್ಲಿ ನಿಮ್ಮ ಇಷ್ಟದ ಕೆಲಸ ದೊರೆಯಬಹುದು ಅಥವಾ ನಿಮ್ಮ ಇಷ್ಟಾನುಸಾರ ಯೋಜನೆಗಳಲ್ಲಿ ತೊಡಗಿಸಿಕೊಳ್ಳಲು ಅವಕಾಶ ಸಿಗಬಹುದು. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಅಥವಾ ಪೆಂಡಿಂಗ್ನಲ್ಲಿರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನಿಮ್ಮ ಹುದ್ದೆಯಲ್ಲಿ ಪ್ರಚಾರ, ಪ್ರಮೋಷನ್ ಅಥವಾ ಬಡ್ತಿ ಸಿಗುವ ಪ್ರಬಲ ಯೋಗವಿದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಗೆ ಸೂಕ್ತ ಪ್ರತಿಫಲ ದೊರೆಯುತ್ತಿದೆ. ಮತ್ತು ಕೆಲವರಿಗೆ ಹೆಚ್ಚುವರಿ ಸವಲತ್ತುಗಳು, ಉತ್ತಮ ವೇತನ ಹೆಚ್ಚಳ, ಇಂಕ್ರಿಮೆಂಟ್ ಅಥವಾ ಇತರ ಆರ್ಥಿಕ ಲಾಭಗಳು ದೊರೆಯಬಹುದು. ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಇನ್ನಷ್ಟು ಬಲಪಡಿಸುತ್ತದೆ. ನಿಮ್ಮ ಮೇಲಧಿಕಾರಿಗಳಿಂದ ಬಾಸ್ ಪ್ರಮುಖ ಸಲಹೆಗಳು ಅಥವಾ ಮಾರ್ಗದರ್ಶನ ದೊರೆಯಬಹುದು. ಅವರ ಮಾತುಗಳನ್ನು ಗಮನವಿಟ್ಟು ಕೇಳಿ, ಏಕೆಂದರೆ ಅವು ನಿಮ್ಮ ವೃತ್ತಿ ಜೀವನಕ್ಕೆ ಬಹಳ ಲಾಭದಾಯಕವಾಗಿರುತ್ತವೆ. ನಿಮ್ಮ ಮೇಲಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳುವುದು ಈ ತಿಂಗಳು ನಿಮಗೆ ದೊಡ್ಡ ಪ್ರಯೋಜನಗಳನ್ನು ತರುತ್ತದೆ. ಅವರ ಮೂಲಕ ಹೊಸ ಅವಕಾಶಗಳು ತೆರೆಯಬಹುದು. ಒಟ್ಟಾರೆ ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಮುಖ ಸಕಾರಾತ್ಮಕ ಬದಲಾವಣೆಗಳು ಮತ್ತು ನೀವು ಇಚ್ಛಿಸಿದ ಫಲಿತಾಂಶಗಳು ದೊರೆಯುವ ಪ್ರಬಲ ಸಾಧ್ಯತೆ ಇದೆ. ಕೆಲವರಿಗೆ ಸಣ್ಣ ಮಟ್ಟದಲ್ಲಿ 1% ರಿಂದ 10% ಈ ಬುಧಾದಿತ್ಯ ಯೋಗದ ಪ್ರಭಾವ ಕಾಣಿಸಿದರೆ, ಮತ್ತೆ ಕೆಲವರಿಗೆ ದೊಡ್ಡ ಮಟ್ಟದಲ್ಲಿ 50% ರಿಂದ 100% ಇದರ ಸಂಪೂರ್ಣ ಪ್ರಭಾವವು ಗೋಚರಿಸಲಿದೆ. ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಹೊಸ ಅಧ್ಯಯನದ ಆರಂಭವಾಗಬಹುದು. 6. ದಾಂಪತ್ಯ ಜೀವನ. ವೈವಾಹಿಕ ಬದುಕು, ಪ್ರೇಮಿಗಳು ಮತ್ತು ಪ್ರೀತಿಯ ಸಂಬಂಧಗಳು. ಆಗಸ್ಟ್ನಲ್ಲಿ ಪ್ರೇಮಿಗಳ ಜೀವನದಲ್ಲಿ ಮೂರು ಪ್ರಮುಖ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ನಿಮ್ಮ ಪ್ರೇಮಿಯು ಪೋಷಕರಿಂದ ವಿಶೇಷ ಉಡುಗೊರೆಗಳು ಸಿಗಬಹುದು ಅಥವಾ ನೀವು ಯಾರಾದರೂ ದೀರ್ಘಕಾಲದ ಆಸೆ ಈಡೇರಬಹುದು. ಇದು ನಿಮ್ಮ ಸಂಬಂಧಗಳಲ್ಲಿ ಸಂತೋಷ ಮತ್ತು ಸೌಹಾರ್ದತೆಯನ್ನು ಹೆಚ್ಚಿಸುತ್ತದೆ. ನೀವು ನಿಮ್ಮ ಪ್ರೇಮಿಯೊಂದಿಗೆ ಪಾರ್ಟಿಗಳು, ನದಿ ದಡಗಳು, ಬೆಟ್ಟಗುಡ್ಡಗಳಂತಹ ರಮಣೀಯ ಸ್ಥಳಗಳಿಗೆ ಪ್ರವಾಸ ಕೈಗೊಳ್ಳಬಹುದು. ಇದು ನಿಮ್ಮಿಬ್ಬರ ನಡುವಿನ ಪ್ರೀತಿ ಮತ್ತು ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸುತ್ತದೆ.
ಮರೆಯಲಾಗದ ನೆನಪುಗಳನ್ನು ಸೃಷ್ಟಿಸುತ್ತದೆ. ನಿಮ್ಮ ಪ್ರೇಮಿಯ ವೃತ್ತಿ ಜೀವನದಲ್ಲಿ ಉತ್ತಮ ಫಲಿತಾಂಶಗಳು ಕಂಡುಬರುತ್ತದೆ. ಅವರಿಗೆ ಉತ್ತಮ ಮಾರಾಟ, ಯಶಸ್ಸು ಅಥವಾ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಇದು ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ನಿಮ್ಮ ಸಂಬಂಧದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಈ ತಿಂಗಳು ನಿಮ್ಮ ಪ್ರೇಮ ಸಂಬಂಧಗಳು ಬಹಳ ಉತ್ತಮವಾಗಿರುತ್ತವೆ. ಬಲವಾದ ಬಾಂಧವ್ಯವನ್ನು ಬೆಳೆಸಿಕೊಳ್ಳಲು ಇದು ಸಕಾಲ. ಪತಿ ಪತ್ನಿ ವೈವಾಹಿಕ ಸಂಬಂಧಗಳು ನಿಮ್ಮ ಸಂಗಾತಿಯು ಪೂಜೆ ಪುರಸ್ಕಾರಗಳು ಅಥವಾ ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚು ನಿರತರಾಗಿರಬಹುದು. ಇದು ಮನೆಯಲ್ಲಿ ಧನಾತ್ಮಕ ಮತ್ತು ಆಧ್ಯಾತ್ಮಿಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ನಿಮ್ಮ ಸಂಗಾತಿಗೆ ಅವರ ಕುಟುಂಬದಿಂದ ಅಥವಾ ಪೋಷಕರಿಂದ ವಿಶೇಷ ಉಡುಗೊರೆ ಸಿಗುವ ಪ್ರಬಲ ಯೋಗವಿದೆ. ಇದು ಅವರ ಮನಸ್ಸಿಗೆ ಸಂತೋಷ ನೀಡುತ್ತದೆ. ನೀವು ನಿಮ್ಮ ಸಂಗಾತಿಯನ್ನು ಸಂತೋಷಪಡಿಸಲು ಅನಿರೀಕ್ಷಿತ ಯೋಜನೆಗಳನ್ನು ರೂಪಿಸಬಹುದು ಅಥವಾ ಅವರಿಗೆ ವಿಶೇಷ ಉಡುಗೊರೆಗಳನ್ನು ನೀಡಿ ಎಚ್ಚರಗೊಳಿಸಬಹುದು. ಇದು ನಿಮ್ಮಿಬ್ಬರ ನಡುವಿನ ಪ್ರೀತಿ ಮತ್ತು ಅನ್ಯೋನ್ಯತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಸಂಗಾತಿ ಉದ್ಯೋಗದಲ್ಲಿದ್ದರೆ ಅವರಿಗೆ ಆಗಸ್ಟ್ನಲ್ಲಿ ಹುದ್ದೆ ಮತ್ತು ಧನಲಾಭದಲ್ಲಿ ಗಣನೀಯ ಹೆಚ್ಚಳವಾಗುವ ಯೋಗವಿದೆ. ಅವರ ವೃತ್ತಿ ಜೀವನದ ಯಶಸ್ಸು ನಿಮ್ಮ ವೈವಾಹಿಕ ಜೀವನಕ್ಕೂ ಸಂತೋಷ ತರುತ್ತದೆ. ಒಟ್ಟಾರೆ ಆಗಸ್ಟ್ ತಿಂಗಳು ಪ್ರೇಮಿಗಳು, ಪತಿ ಪತ್ನಿ, ಉದ್ಯೋಗಸ್ಥರು ಅಥವಾ ಗೃಹಿಣಿಯರು ಯಾರೇ ಆಗಿರಲಿ, ದಾಂಪತ್ಯ ಜೀವನದಲ್ಲಿ ಯಾವುದೇ ಪ್ರಮುಖ ಸಮಸ್ಯೆಗಳು ಕಂಡುಬರುವುದಿಲ್ಲ. ಬದಲಾಗಿ ಸುಖ ಶಾಂತಿ ನೆಲೆಸಿರುತ್ತದೆ. 7. ವ್ಯಾಪಾರ ಮತ್ತು ವ್ಯವಹಾರ. ವ್ಯಾವಹಾರಿಕ ಬದುಕು. ವ್ಯಾಪಾರ ಮಾಡುವಂಥ ಕುಂಭರಾಶಿಯವರಿಗೆ, ಕಾರ್ಖಾನೆ ಮಾಲೀಕರು, ಅಂಗಡಿ ಮಾಲೀಕರು, ಸ್ವಂತ ವ್ಯವಹಾರ ನಡೆಸುವವರು ಆಗಸ್ಟ್ ತಿಂಗಳು ಮಿಶ್ರ ಫಲಿತಾಂಶಗಳನ್ನು ನೀಡಲಿದೆ. ಇಲ್ಲಿ ನೀವು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಆಗಸ್ಟ್ 1ರಿಂದ 31ರವರೆಗೆ ಈ ತಿಂಗಳು ವ್ಯಾಪಾರದಲ್ಲಿ ಸಣ್ಣ ಪುಟ್ಟ ನಷ್ಟಗಳು ಅಥವಾ ಅನಿರೀಕ್ಷಿತ ಖರ್ಚುಗಳು ಉಂಟಾಗುವ ಯೋಗವಿದೆ ಮತ್ತು ಲಾಭವಾಗುತ್ತದೆ. ಆದರೆ ಈ ಖರ್ಚುಗಳು ನಿಮ್ಮ ವ್ಯಾಪಾರದ ಬಜೆಟ್ ಮೇಲೆ ಪರಿಣಾಮ ಬೀರಬಹುದು. ನಿರ್ದಿಷ್ಟವಾಗಿ ಹೇಳುವುದಾದರೆ ಅತಿ ಹೆಚ್ಚು ಖರ್ಚುಗಳು ನಿಮ್ಮನ್ನು ಕಾಡಬಹುದು. ಹೊಸ ಕಾರ್ಯಗಳು ಮತ್ತು ಹೂಡಿಕೆ. ಈ ತಿಂಗಳು ಯಾವುದೇ ಹೊಸ ಕೆಲಸವನ್ನು ಪಾಲುದಾರಿಕೆಯಲ್ಲಿ ಪ್ರಾರಂಭಿಸಬೇಡಿ. ಹಾಗೆಯೇ ಯಾವುದೇ ಹೊಸ ಉದ್ಯಮದಲ್ಲಿ ದೊಡ್ಡ ಮೊತ್ತದ ಹಣವನ್ನು ಹೂಡಿಕೆ ಮಾಡಬೇಡಿ. ಜ್ಯೋತಿಷ್ಯದ ಪ್ರಕಾರ ಈ ಸಮಯದಲ್ಲಿ ನಿಮಗೆ ಮೋಸವಾಗುವ ಅಥವಾ ಹಣಕಾಸಿನ ನಷ್ಟವಾಗುವ ಪ್ರಬಲ ಸಾಧ್ಯತೆ ಇದೆ. ನಿಮ್ಮ ವಿರುದ್ಧ ರಹಸ್ಯ ಯೋಜನೆಗಳನ್ನು ರೂಪಿಸುವವರು ಇರಬಹುದು. ಅಂಧವಿಶ್ವಾಸ ಬೇಡ. ಆಗಸ್ಟ್ನಲ್ಲಿ ಯಾರನ್ನು ಕುರುಡಾಗಿ ನಂಬಬೇಡಿ. ಅದರಲ್ಲೂ ಆರ್ಥಿಕ ವ್ಯವಹಾರಗಳಲ್ಲಿ ಬಹಳ ಜಾಗರೂಕರಾಗಿರಿ. ಇಲ್ಲದಿದ್ದರೆ ನಿಮ್ಮ ದೊಡ್ಡ ಮೊತ್ತದ ಹಣವು ವ್ಯರ್ಥವಾಗಿ ನಷ್ಟವಾಗಬಹುದು. ಎಚ್ಚರಿಕೆ ವಹಿಸಿ ವ್ಯವಹಾರ ನಡೆಸಿದರೆ ಯಾವುದೇ ದೊಡ್ಡ ನಷ್ಟವಾಗುವುದನ್ನು ತಡೆಯಬಹುದು. ಸಿಬ್ಬಂದಿ ಸಮಸ್ಯೆಗಳು ಮತ್ತು ನಿಮ್ಮ ಸಿಬ್ಬಂದಿಗಳಿಗೆ ವಾದ ವಿವಾದಗಳು ಅಥವಾ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಸಿಬ್ಬಂದಿಗಳ ರಜೆಗಳಿಂದಾಗಿ ಕೆಲಸದಲ್ಲಿ ಅಡಚಣೆಗಳು ಕಾಣಿಸಬಹುದು. ನಿಮ್ಮ ವ್ಯಾಪಾರ ನಿರ್ವಹಣಾ ವ್ಯವಸ್ಥೆ ಅಸ್ತವ್ಯಸ್ತವಾಗಬಹುದು. ಇದರಿಂದ ಗ್ರಾಹಕರಿಂದ ದೂರುಗಳು ಹೆಚ್ಚಾಗಬಹುದು ಮತ್ತು ನಿಮ್ಮ ಬ್ರಾಂಡ್ ಇಮೇಜ್ಗೆ ಧಕ್ಕೆಯಾಗಬಹುದು. ಹೆಚ್ಚುವರಿ ಖರ್ಚುಗಳು, ವಿದ್ಯುತ್ ಉಪಕರಣಗಳು, ಯಂತ್ರೋಪಕರಣ ನಿರ್ವಹಣೆ ಅಥವಾ ದುರಸ್ತಿಗಾಗಿ ಹೆಚ್ಚುವರಿ ಖರ್ಚುಗಳು ಉಂಟಾಗಬಹುದು. ಇದು ಅನಿರೀಕ್ಷಿತ ವೆಚ್ಚವಾಗಿ ಬಜೆಟ್ ಮೇಲೆ ಒತ್ತಡ ಹೇರಬಹುದು. ಶೇರ್ ಮಾರ್ಕೆಟ್ ಅಥವಾ ಆನ್ಲೈನ್ ಹೂಡಿಕೆಗಳಲ್ಲಿ ಯಾರದ್ದೇ ಪ್ರಭಾವಕ್ಕೆ ಒಳಗಾಗಿ ಹಣ ಹೂಡಿಕೆ ಮಾಡಬೇಡಿ. ಇದು ಭಾರಿ ನಷ್ಟಕ್ಕೆ ಕಾರಣವಾಗಬಹುದು. ತಜ್ಞರ ಸಲಹೆ.
ನೋಡಿದ್ರಲ್ಲ, ಆಗಸ್ಟ್ ಮಾಸದಲ್ಲಿ ಯಾವ ರೀತಿ ಇದೆ ಕುಂಭರಾಶಿಗೆ ಶುಭ ಫಲ ಮತ್ತು ಅಶುಭ ಎಲ್ಲ ಎರಡನ್ನೂ ತಿಳಿಸಿಕೊಟ್ಟಿದ್ದೇನೆ.
ಆದರೆ ಈ ತಿಂಗಳು ಆದಷ್ಟು ಬುಧಾದಿತ್ಯ ಯೋಗ ಕೂಡ ಇದೆ. ಶನಿ ವಕ್ರಿಯಾಗಿರೋದ್ರಿಂದ ಒಳ್ಳೆ ಫಲಗಳು ಸಿಗ್ತಾ ಇವೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಕುಂಭರಾಶಿಯವರಾಗಿರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.